ರಾಜ್ಯದಾದ್ಯಂತ ಸಾರಿಗೆ ನೌಕರರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಇಂದು ಮುಷ್ಕರಕ್ಕೆ ಕರೆ ನೀಡಿದ್ದ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ನಗರದ ಬಸ್ ನಿಲ್ದಾಣದಲ್ಲಿ ಬಸ್ಗಳ ಓಡಾಟ ಸ್ಥಗಿತವಾಗಿತ್ತು. KSRTC ನೌಕರರ ಒಟ್ಟು 38 ತಿಂಗಳ ವೇತನ ಹಾಗೂ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ KSRTC ನೌಕರರ ಜಂಟಿ ಕ್ರಿಯಾ ಹೋರಾಟ ಸಮಿತಿ ಹಾಗೂ KSRTC ನೌಕರರ ಸಂಘದ ಕರೆಯ ಮೇರೆಗೆ ಇಂದು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ನಗರದಲ್ಲಿ ಮುಷ್ಕರವು ಭಾಗಶಃ ಯಶಸ್ವಿಯಾಗಿತ್ತು ಎಂದೇ ಹೇಳಬಹುದು.
ಅಲ್ಲಿ ಕೊಪ್ಪಳಕ್ಕೆ ಹೋಗೋದು ಸರ್. ಮತ್ತು ಬೋರ್ಡ್ ಇತ್ತಲ್ಲ ಸರ್, ಕೊಪ್ಪಳ ಬೋರ್ಡ್ ಯಾಕೆ ತೆಗೆದ್ರಿ?
ಮತ್ತೆ ನಡ್ಬರ್ಕಂದ್ರೆ
ಇಲ್ಲ, ಇರಲಿ, ಯಾಕಂದ್ರೆ ಬೋರ್ಡ್ ಇತ್ತಲ್ಲ ಅದಕ್ಕೆ. ಈಗ ನಾನ್ ಸ್ಟಾಪ್ ಕೊಪ್ಪಳಕ್ಕೆ ಹೋಗೋದು.
ತಗೋಬೇಡ್ರಿ.
ಇಲ್ಲ ಇಲ್ಲ ಸರ್, ಈಗ ಅದು ಕೊಪ್ಪಳ ಈಗ ನಾನ್ ಸ್ಟಾಪ್ ಆರ್ಡಿನರಿ ಬೋರ್ಡ್ ತೆಗೆದು ಈಗ non stop sir, Koppal direct ನೇರ.
ಇಲ್ಲ ಬಿಡ್ರಿ, non stop, non stop.
Okay sir.
Non stop.
ಅಂದ್ರೆ ಕೆಲವೊಂದು ಬಸ್ಗಳನ್ನು ಬಿಡೋದು ಸರ್.
ಓಕೆ ಓಕೆ ಅಂದ್ರೆ ಏನ್ರಿ, ಪ್ರೈವೇಟ್ನವ್ರಲ್ಲ, ಕಂಡಕ್ಟರ್ ಇಲ್ಲಲ್ಲ, ಇಲ್ಲೇ ನಮ್ಮ ಕಂಟ್ರೋಲರ್ ಕಡೆಯಿಂದ ಟಿಕೆಟ್ ಮಾಡಿಸಿ.
ಆಯ್ತು ಆಯ್ತು ಸರ್, ಓಕೆ ಓಕೆ, ಇರಲಿ, ಅಷ್ಟೇ ಅನುಕೂಲ ಆಗ್ಯದಲ್ಲ ಸರ್.
ಮುಷ್ಕರದ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸಿಪಿಐ ಯಶವಂತ ಬಿಸನಳ್ಳಿ ಅವರು ಹಾಗೂ ಪಿಎಸ್ಐ ಹನುಮಂತಪ್ಪ ತಳವಾರ್ ಅವರು ಬಸ್ ನಿಲ್ದಾಣದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತು ಏರ್ಪಡಿಸಿದ್ದು ನಮ್ಮ ವಾಹಿನಿಗೆ ಕಂಡುಬಂದಿತು. KSRTC ನೌಕರರು ಕರ್ತವ್ಯಕ್ಕೆ ಗೈರಾಗಿದ್ದರಿಂದ ನಿಲ್ದಾಣದಲ್ಲಿ ಬಸ್ಗಳು ಅಲ್ಲಲ್ಲಿ ಒಂದೋ ಎರಡೋ ಮಾತ್ರ ಇದ್ದವು. ತಮ್ಮ ಅಗತ್ಯ ಕೆಲಸಗಳಿಗೆ ಹಾಗೂ ಕಾಲೇಜುಗಳಿಗೆ ಮತ್ತು ಶಾಲೆಗಳಿಗೆ ಹೋಗುವವರು ನಿಲ್ದಾಣದಲ್ಲಿ ಬಸ್ಗಳು ಇರದೆ ಪರದಾಡುವಂತಾಯಿತು. ಚಳಗೇರಿಯಲ್ಲಿರುವ RMS ಶಾಲೆಯ ವಿದ್ಯಾರ್ಥಿಗಳಿಗೆ ತೊಂದರೆಯಾಗಬಾರದೆಂದು ಹನುಮಸಾಗರಕ್ಕೆ 3 ಬಸ್ಸುಗಳನ್ನು ಬಿಡಲಾಯಿತು. ಆದರೆ ಇಳಕಲ್, ಗಜೇಂದ್ರಗಡ ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳಿಗೆ ಬಸ್ ಇರದೆ ಪರದಾಡಿ ವಾಪಸ್ ತಮ್ಮ ಮನೆಗೆ ಹೋಗಿದ್ದು ಕಂಡು ಬಂದಿತ್ತು. ಬೇರೆ ಊರುಗಳಿಂದ ಬಸ್ಗಳು ನಿಲ್ದಾಣದ ಅನತಿ ದೂರದಲ್ಲಿ ಖಾಲಿ ಖಾಲಿಯಾಗಿ ನಿಂತಿದ್ದವು. ಹೊಸಪೇಟೆಯಿಂದ ವಿಜಯಪುರಕ್ಕೆ ಹೋಗುವ ಬಸ್ ಕುಷ್ಟಗಿಯ ಬಸ್ ನಿಲ್ದಾಣದಲ್ಲಿ ಬಂದು ನಿಂತಿತ್ತು. ಬಸ್ಸಿನ ಡ್ರೈವರ್ ಹಾಗೂ ಕಂಡಕ್ಟರ್ ಕಂಟ್ರೋಲ್ ಅವರ ಜೊತೆ ಚರ್ಚಿಸಿದ ನಂತರ ಬಸ್ಸಿನ ಬೋರ್ಡ್ ತೆಗೆದು ಇಳಕಲ್ ಕಡೆ ಪ್ರಯಾಣ ಬೆಳೆಸಿದ್ದು ಕಂಡು ಬಂದಿತು. ತಮ್ಮ ಅಗತ್ಯ ಕೆಲಸಗಳಿಗೆ ಬೇರೆ ಊರುಗಳಿಗೆ ಹೋಗುವ ಪ್ರಯಾಣಿಕರು ನಿಲ್ದಾಣದ ಪಕ್ಕದಲ್ಲಿ ನಿಲ್ಲಿಸಿದ್ದ ಟಮ್ಟಮ್ ಗಾಡಿಗಳಲ್ಲಿ ಮತ್ತು ಆಟೋಗಳಲ್ಲಿ ಹಾಗೂ ಕ್ರಷರ್ ವಾಹನಗಳಲ್ಲಿ ಬೇರೆ ಬೇರೆ ಊರುಗಳಿಗೆ ಹೋಗುವುದು ನಮ್ಮ ವಾಹಿನಿಗೆ ಕಂಡು ಬಂದಿತು. ಈ ಸಾರಿಗೆ ನೌಕರರ ಮುಷ್ಕರದ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗಿದೆ ಎಂದೇ ಹೇಳಬಹುದಾಗಿದೆ. ಇದು GM news Kushtagi.
ಅಮ್ಮ, ಅರ್ಜೆಂಟ್ ಪ್ರಾಣಿ ಇಲ್ಲ ಅಂದ್ರೆ ಹೋಗ್ಬಿಡ್ರಿ ಮನೆಗೆ, ದಯವಿಟ್ಟು ನಿಂದ್ರಕ್ಕೆ ಹೋಗ್ಬೇಡ್ರಿ. ಅಲ್ಲ.